Hi friends, ಎಲ್ಲರಿಗೂ Gnana Sampada Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪುಷ್ಪಲೋಕದ ವಿಸ್ಮಯ, ರಾತ್ರಿಯ ರಾಣಿ, ಬಿಳಿ ಕಮಲ ಎಂದೆಲ್ಲ ಕರೆಯುವ ಅಪರೂಪದ ಕಮಲವಾಗಿರುವ ಬ್ರಹ್ಮಕಮಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಪುರಾಣದ ಪ್ರಕಾರ ಕಮಲ ಪುಷ್ಪವು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿದೆ. ಹಾಗೆ ದೇವತೆಗಳಿಗೆ ಪ್ರಿಯವಾದ ಪುಷ್ಪಗಳಲ್ಲಿ ಒಂದಾಗಿದೆ. ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮಿಯನ್ನ ಹಾಗೆ ಕಮಲದ ಮೇಲೆ ಕುಳಿತಿರುವ ಬ್ರಹ್ಮನನ್ನ ನಾವು ಫೋಟೋಗಳ ಮೂಲಕ, ಸಿನಿಮಾಗಳ ಮೂಲಕ ಹಾಗೆ ಪುರಾಣದ ಕಥೆಗಳ ಮೂಲಕ ತಿಳಿದುಕೊಂಡಿದ್ದೇವೆ. ಈ ಬ್ರಹ್ಮಕಮಲವು ತುಂಬ ವಿಶೇಷವಾದ ಹೂವಾಗಿದ್ದು ವರ್ಷಕ್ಕೊಮ್ಮೆ ಮಾತ್ರ ಅರಳುವ ಹೂವಾಗಿದೆ. ಈ ಕಮಲ ನೋಡಲು ತುಂಬ ಸುಂದರವಾಗಿದ್ದು ಶ್ವೇತ ಬಣ್ಣದಲ್ಲಿ ಕಂಗೊಳಿಸುತ್ತದೆ. ಹಾಗೆ ವಿಶಿಷ್ಟವಾದ ಸುಗಂಧವನ್ನು ಹೊಂದಿದೆ. ಮಧ್ಯರಾತ್ರಿಯಲ್ಲಿ ಕೆಲ ಸಮಯ ಮಾತ್ರ ಅರಳುವ ಈ ಹೂವು ಕತ್ತಲಲ್ಲಿ ಪರಿಮಳವನ್ನು ಸೂಸಿ ಮುಂಜಾನೆ ಮುದುಡುತ್ತದೆ. ಈ ಹೂವಿನ ವಿಶೇಷವಾದ ಗುಣಗಳ ಬಗ್ಗೆ ತಿಳಿಯುವುದಾದರೆ ತನ್ನದೇ ಆದ ಔಷಧೀಯ ಗುಣಗಳನ್ನು ಹೊಂದಿದೆ. ಮೊದಲನೆಯದಾಗಿ ಬ್ರಹ್ಮಕಮಲದ ಔಷಧೀಯ ಗುಣಗಳನ್ನು ತಿಳಿದುಕೊಳ್ಳೋಣ. ಬ್ರಹ್ಮಕಮಲದ ಗಿಡವು ನಂಜು ನಿರೋಧಕ ಗುಣವನ್ನು ಹೊಂದಿದೆ. ಗಾಯಗಳನ್ನು ಗುಣಪಡಿಸುವ ಶಕ್ತಿ ಈ ಗಿಡಕ್ಕಿದೆ. ಮೈಕಡಿತ ನಿವಾರಣೆ ಮಾಡುತ್ತದೆ. ಸುಟ್ಟ ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಈ ಸಸ್ಯದ ವಿಶೇಷತೆ ಏನೆಂದರೆ ಈ ಸಸ್ಯ ಎಲೆಯಿಂದ ಗಿಡವಾಗಿ ರೂಪುಗೊಳ್ಳುತ್ತದೆ. ದೊಡ್ಡ ಗಿಡವಾಗಿ ಪ್ರತಿ ಎಲೆಗೂ ಒಂದೊಂದು ಎಲೆ ರೂಪುಗೊಳ್ಳುತ್ತದೆ. ನಂತರ ಮೊದಲು ಬೆಳೆಸಿದ ಎಲೆ ಗಿಡವಾಗಿ ಮಾರ್ಪಾಡಾಗಿ ನಂತರ ಎಲೆಯಲ್ಲೇ ಹೂವು ಕಂಡುಬರುವುದು ತುಂಬಾನೇ ವಿಶೇಷವಾಗಿದೆ.